ಇಲ್ಲಿ ದಾಖಲೆಗಳು ಇಷ್ಟೊಂದಿದಾವೆ. ಎರಡ್ನೂರ ಎಪ್ಪತ್ತು ಪೇಜ್, ಎರಡು ನೂರ ಎಪ್ಪತ್ತು ಪೇಜ್.
ಬೊಂಬೆಯಾಟವಯ್ಯ, ಇದು ಬೊಂಬೆಯಾಟವಯ್ಯ, ನೀ ಸೂತ್ರಧಾರಿ ನಾ ಪಾತ್ರಧಾರಿ, ದಡವ ಸೇರಿಸಯ್ಯ, ಆ ಬೊಂಬೆಯಾಟವಯ್ಯ.
ನಮಸ್ಕಾರ ವೀಕ್ಷಕರೇ, ಅರಮನೆಯ ಆಡಳಿತ ಮಂಡಳಿ ಪೂರ್ಣ ಸತ್ಯ ಭಾಗ ಎರಡು, ಇದು ಪ್ರಮೋ ಅಂತ ಹೇಳ್ತಾನೆ. ವೀಕ್ಷಕರೇ, ಒಂದು ಹಾಡು ಕೇಳಿರ್ಬೋದು, ಬೊಂಬೆಯಾಟವಯ್ಯ ನೀ ಸೂತ್ರಧಾರಿ ನಾ ಪಾತ್ರಧಾರಿ ದಡವ ಸೇರಿಸಯ್ಯ. ಈಗ ನಾನು ಸ್ವಲ್ಪ ವಯಸ್ಸಾಗಿದೆ, ಜಾಸ್ತಿ ಒದರಂಗಿಲ್ಲ, ಯಾಕಂದ್ರೆ ಇನ್ನು ಸತ್ಯವನ್ನ ತೋರಿಸ್ಲಿಕ್ಕೆ ನಾನು ಬದುಕ್ಬೇಕು. ನಾನು ಹೇಳ್ಬೋದು, ವೀಕ್ಷಕರೇ ಬರ್ರಿ ಇಲ್ಲಿ ನೋಡ್ರಿ ಇಲ್ಲಿ ಅಂತ ಹೇಳಿದ್ರೆ ಆಮೇಲೆ ಹೇಳ್ತಾರಲ್ಲ, ನಾನು ಹಾರ್ಟ್ ಪೇಷಂಟ್ ಆಗಿ ಡಾಕ್ಟರ್ ಹತ್ರ ತೋರಿಸ್ಬೇಕು. ಕೆಲವೊಂದ್ಸತಿ ಏನಾಗ್ತದೆ, ಇಲ್ಲಿ ಒದರಿ ಒದರಿ ಹೇಳಿದ್ರೆ ಸತ್ಯ ಸುಳ್ಳಾಗಲ್ಲ, ಸುಳ್ಳು ಸತ್ಯ ಆಗಲ್ಲ, ಸತ್ಯಮೇವ ಜಯತೆ ಅಂತ ಹೇಳಿ ಭಾಗ ಒಂದರಲ್ಲಿ ಹೇಳಿದ್ದೀನಿ, ಎರಡರಲ್ಲಿ ಕೂಡ ಹೇಳ್ತಾನೆ. ಇಲ್ಲಿ ದೊಡ್ಡವ್ರು ಯಾರೋ ಸಣ್ಣವ್ರು ಯಾರೋ ಪ್ರಶ್ನೆ ಇಲ್ಲ ಸ್ವಾಮಿ. ಯಾಕಂದ್ರೆ ವೀರಪ್ಪನ್ ಸತ್ತ ಅಂತ ಹೇಳಿ ಸ್ಯಾಟಲೈಟ್ ಚಾನೆಲ್ ನಲ್ಲಿ ತೋರಿಸಿದ್ರು ಕೂಡ ವೀರಪ್ಪನ್ ಸತ್ತಂಗೆ, ನಾನ್ ತೋರಿಸಿದ್ರು ಸತ್ತಂಗೆ, ನೀವು ಹೇಳಿದ್ರು ಸತ್ತಂಗೆ. ಇದರಲ್ಲಿ ದೊಡ್ಡಸ್ತಿಗೆ ಸಣ್ಣಸ್ತಿಗೆ ಬರಲ್ಲ. ಪ್ರಾಯೋಜಿತ ಕಾರ್ಯಕ್ರಮಗಳು ಇಲ್ಲಿ ಯಾವೂ ಇಲ್ಲ. ಹೇಳ್ತಾರಲ್ಲ, ಒಬ್ಬರನ್ನ ಸರಿಸ್ಬೇಕು ಅಂತಂದ್ರೆ ಒಬ್ಬರನ್ನ ಮುಖ ತೋರಿಸಿದ ತಕ್ಷಣ ಅಳುವ ಅಂಜುವ ಗಂಡಂತೂ ನಾವ್ ಅಲ್ಲೇ ಅಲ್ಲ. ಯಾಕಂದ್ರೆ ನಮ್ಮ ತಾಯಿ ನನ್ನನ್ನ ಹಡೆದಿದ್ದು ಗಂಡ ಅಂತಾನೆ ಹೇಳ್ಬೋದು. ಇವನ್ನೆಲ್ಲ ದಾಖಲೆ ಸಮೇತ ನಾವು ಹೇಳ್ತಾರಲ್ಲ, ಜಯನಗರ, ವಿಜಯನಗರ, ಆ ಕ್ರಾಸು ಈ ಕ್ರಾಸು, ಜೊತೆಗೆ ನಾವು ಎ ಪಿ ಎಂ ಸಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಓಡಾಡಿದ ಮೇಲೇನೆ ದಾಖಲೆಗಳು ಸಿಕ್ಕು. ಇಲ್ಲಿ ನಾನು ಕುತ್ಕೊಂಡು ನಾನು ಆಟ ಆಡಿಸ್ಲಿಕ್ಕೆ ಅಂತ ಹೇಳಿ ಯಾರ್ಯಾರನ್ನ ಕಳಿಸಿದ್ದೀನಿ ಅಂತ ಹೇಳಿ ನನಗೆ ಗೊತ್ತಿತ್ತು. ಇವು ದಾಖಲೆಗಳು ಕಳ್ಳೆಪುರಿ ಹಾಕ್ಲಿಕ್ಕೆಲ್ಲ ಸ್ವಾಮಿಯವು ತೋರಿಸ್ತೀವಿ, ನೋಡ್ತಾ ಇರಿ. ಯಾಕಂದ್ರೆ ಇಲ್ಲಿ ಬೊಂಬೆ ಆಡಿಸೋರೆ ಬೇರೆ, ತೊಗಲು ಗೊಂಬೆ ಕುಣಿತಾ ಇದ್ದಾವೆ, ಕುಣಿಸೋರೆ ಬೇರೆ. ಅವರು ಅನ್ಕೊಳ್ತಾರೆ ನನ್ನ ಪರಿಚಯ ಇಲ್ಲ, ನಿನ್ನ ಪರಿಚಯ ಇಲ್ಲ, ಅದು ಇಲ್ಲ ಇದು ಇಲ್ಲ ಅಂತ ಹೇಳಿದ್ಮೇಲೆ ಏನೇನೋ ಮಾಡ್ಬೇಕಂತ. ಹೋರಾಟ ಮಾಡ್ಲಿ, ಒಳ್ಳೆ ರೀತಿಯಿಂದ ಮಾಡ್ಲಿ.
ಇಲ್ಲಿ ನಾನು ಹೇಳೋದು ಸತ್ಯಮೇವ ಜಯತೆ ಅಂತ ಹೇಳಿ. ಈಗ ಸುಬ್ರಹ್ಮಣ್ಯ ಸ್ವಾಮಿ ಆಯ್ತು, ಇನ್ನೊಬ್ರು ಆಯ್ತು, ಯಾರೇ ಆಗ್ಲಿ, ಈಗ ನಾವು ಅವ್ರು ಹತ್ತಿದವರಲ್ಲ, ಬಿತ್ತಿದವರಲ್ಲ, ನಾವು ಇರೋದು ಇಲ್ಲಿ, ತೋರ್ಸೋದು ಇಲ್ಲಿ. ಅಲ್ಲಿ ನೀವು ಏನೇನೋ ಬಂದು ನೀವು ಹೇಳ್ತೀರಂತಂದ್ರೆ ಅದು ಸುಳ್ಳುಗಳು ಸತ್ಯ ಆಗೋದಿಲ್ಲ, ಸತ್ಯ ಸುಳ್ಳಾಗೋದಿಲ್ಲ. ದಾಖಲೆಗಳು ಮಾತನಾಡಬೇಕು, ನಾವು ಕಡಿಮೆಯಾಗಿ ಮಾತನಾಡಬೇಕು. ಇಲ್ಲಿ ದಾಖಲೆಗಳು ಇಷ್ಟೊಂದಿದಾವೆ. ಎರಡ್ನೂರ ಎಪ್ಪತ್ತು ಪೇಜ್, ಎರಡು ನೂರ ಎಪ್ಪತ್ತು ಪೇಜ್. ಬಾಹುಬಲಿ ಒಂದಾಯ್ತು, ಕಟ್ಟಪ್ಪ ಎದಕ್ಕೆ ಕೊಂದ ಅಂತ ಹೇಳಿ ತೋರಿಸಿತ್ತು. ಕಟ್ಟಪ್ಪ ಕೊಂದಿದ್ಯಾಕೆ ಅನ್ನೋದಕ್ಕೆ ಬಾಹುಬಲಿ ಟೂ ಮಾಡ್ತೆ. ಯಾಕಂದ್ರೆ ಲೆಂತ್ ಬಹಳ ಇರುವಾಗ ಒಂದೇ ಭಾಗದಲ್ಲಿ ತೋರಿಸ್ಬೇಕು ಅಂತಂದ್ರೆ ಚಿತ್ರಣ ಆಗ್ಬಿಡ್ತದೆ, ನಿಮ್ಗೆ ಏನು ಅರ್ಥ ಆಗಲ್ಲ. ಅದು ಉಪೇಂದ್ರನ ಪಿಕ್ಚರ್ ಆದಂಗೆ ಆಗ್ಬಿಡ್ತದೆ, ಇಲ್ಲ ಉಷ್ ಆಗ್ತದೆ, ಓಮ್ ಆಗ್ತದೆ, ಇನ್ನೊಂದು ಆಗ್ತದೆ. ಇಲ್ಲಿ ನಾವು ತೋರಿಸ್ಬೇಕು ಅಂತಂದ್ರೆ ದಾಖಲೆಗಳು ಮಾಡ್ತಾರೆ. ಇಷ್ಟೊಂದು ಓದಬೇಕು ಅಂದ್ರೆ, ಇಷ್ಟೊಂದು ಕ್ರೋಢೀಕರಿಸ್ಲಿಕ್ಕೆ ಪಟ್ಟ ಶ್ರಮ ಏನಿದೆಲ್ಲ, ಈ ಶ್ರಮಕ್ಕೆ ನಾವು ಬೆಣ್ಣೆ ತಿನ್ನುವ ಮನುಷ್ಯರಂತೂ ಅಲ್ವೇ ಅಲ್ಲ. ಹೇಳ್ಕೋಬಹುದು, ಏನಾದ್ರೂ ಹೇಳ್ಕೊಂಡ್ರು. ಯಾಕಂದ್ರೆ ಸತ್ಯ ತೋರಿಸುವಾಗ ಹೇಳ್ತಾರಲ್ಲ, ಅಪಪ್ರಚಾರ ಏನಿದೆ ಅಲ್ಲ, ಲಾಸ್ಟಿಗೆ ಹೇಡಿಗಳ ಒಂದು ಲಕ್ಷಣನೇ ಅದು. ಏನು ಬರ್ಲಿಲ್ಲ ಅಂದ್ರೆ ಒಂದು ಅಪಪ್ರಚಾರ. ಮಿಲಾಪಿ ಆಗಿದ್ದಾರೆ, ಮಿಂಗಲ್ ಆಗಿದ್ದಾರೆ. ಹೇಳ್ತಾರಲ್ಲ ಸ್ವಾಮಿ, ಗರುಡ ಸೇರುವಾಗ ಅದ ಹತ್ತು ಹಡದ ಮಕ್ಕಳಿಗೆ ಅಲ್ಲಿ ಹೇಳ್ತಾರಲ್ಲ, ಹತ್ತು ಹಡದ ತಾಯಿಗೆ ಆ ಅಕ್ಷಯ ಅಂದ್ರೆ ಹನ್ನೊಂದನೇ ಮಗುವಾಗಿತ್ತಂತೆ. ಹಂಗಾಗ್ತದೆ ಅನ್ಕೊಳ್ರಿ. ಏನನ್ನ ಆಗ್ಲಿ ನೀವು ಹೋರಾಟ ಮಾಡಿ ಒಳ್ಳೆ ರೀತಿಯಿಂದ, ನಾವು ಅದನ್ನು ಕೂಡ ತೋರಿಸ್ತೇವೆ. ದಾಖಲೆಗಳನ್ನು ಕೊಡಿ, ಅದನ್ನ ಕೂಡ ಕೊಡ್ ನಾವು ತೋರಿಸ್ತೇವೆ. ಹೋರಾಟಗಾರರ ಬಗ್ಗೆ ನಮ್ದು ಯಾವುದೂ ತಕರಾರಿಲ್ಲ. ಸತ್ಯವನ್ನ ತೋರಿಸಿ ಹೋರಾಟ ಮಾಡಿ, ಖಂಡಿತ ಗರುಡ ಸಾಥ್ ಕೊಡ್ತದೆ. ಆದ್ರೆ ಯಾವುದೇ ರೀತಿಯಿಂದ ಬೊಂಬೆ ಆಟವಯ್ಯ ನೀ ಸೂತ್ರಧಾರಿ ನಾ ಪಾತ್ರಧಾರಿ ಅಂದಾಗ ಮಾತ್ರ ನಮ್ಮ ತಕರಾರಿದೆ. ಹಾಗೆ ಇಲ್ಲಿ ಸ್ಕ್ರೀನ್ ಹಿಂದೆ ನಿಮ್ಗೆ ಗೊತ್ತಿರ್ಬೇಕು, ಶ್ರುತಿ ಸೇರಿದಾಗ ಅಲ್ಲಿ ಉಮೇಶ್ ಅವ್ರು ಹಾಡ್ತಾ ಇರುವಾಗ ರಾಜ್ಕುಮಾರ್ ಹಿಂದ್ಗಡೆ ವಾಯ್ಸ್ ಕೊಡ್ತಾ ಇರ್ತಾರೆ. ಇಲ್ಲಿ ವಾಯ್ಸ್ ಕೊಡೋರು ಯಾರು ಅಂತ ಹೇಳಿ ಅದು ಕೂಡ ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟು ನಿಮಗೆ ಅನಾವರಣ ಆಗ್ತದೆ. ಎಲ್ಲ ಸತ್ಯಗಳನ್ನ ಗರುಡ ತೋರಿಸ್ತದೆ. ಈಗ ಈ ಪ್ರೊಮೋ ಜೊತೆಗೆ ಮತ್ತೆ ಹೇಳೋದು, ಇಲ್ಲಿ ಅರಮನೆಯಲ್ಲಿ ಕೇವಲ ಬಣ ಬಣ ಅನ್ನೋ ರೀತಿನಲ್ಲಿ ಹೇಳ್ತಾನೆ. ಯಾಕಂದ್ರೆ ದಾಖಲೆಗಳು, ವಿಡಿಯೋಗಳು ಇನ್ನೂ ಇದ್ದಾವೆ ನಮ್ಮ ಹತ್ರ, ನಾವು ತೋರಿಸ್ತೇವೆ ಬೇಕಾದಂಗೆ. ಆ ಯಾವ್ದು ನಮಗೆ ಅಂದ್ರೆ ಪ್ರೆಷರ್ಗಳು ನಮ್ಗೇನು ಕಡಿಮೆ ಇದ್ದಿದ್ದಿಲ್ಲ, ಹಾಕ್ಬೇಡಿ ಅನ್ನೋದಕ್ಕೆ ಮೊದಲೇ ಎಪಿಸೋಡ್ ಹಾಕಿದ್ವಿ. ಈಗ ಎಲ್ಲವನ್ನ ತೋರಿಸ್ಲಿಕ್ಕೆ ಅಂತ ಹೇಳಿ ಇಷ್ಟೊಂದು ದಾಖಲೆಗಳನ್ನ ಮುಂದಿನ ದಿನಗಳಲ್ಲಿ ಕೊಂಚ ಕಾಯ್ಬೇಕು, ತೋರಿಸ್ತೀವಿ. ಯಾಕಂದ್ರೆ ಒಂದೇ ಒಂದು ಮಂತ್ರ, ಸತ್ಯಮೇವ ಜಯ.
ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಲಗ್ಗಾಮು ದೇವರ ಕೈಲಿ, ನಾವೇನ್ ಮಾಡೋಣ? ಎಲ್ಲಾರು ಮುಖ ಮುಚ್ಕೊಂಡ್ ಡ್ರಾಮಾ ಆಡೋಣ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.